Ayodhya ಯಲ್ಲಿ ಶ್ರೀರಾಮಲಲ್ಲಾ ಪ್ರಾಣ ಪ್ರತಿಷ್ಠಾನ ಮಾಡುವಂಥ ನಿಟ್ಟಿನಲ್ಲಿ ನಗರದ ಹಲವು ಕಡೆ ಶ್ರೀರಾಮನ ಕಟೌಟ್ಗಳನ್ನು ನಿರ್ಮಾಣ ಮಾಡಲಾಗಿತ್ತು. ಆದರೆ ಇವತ್ತು ಮಧ್ಯರಾತ್ರಿ ಭಾರಿ ಎತ್ತರದ ಕಟೌಟ್ ನೆಲಕ್ಕೆ ಅಪ್ಪಳಿಸಿರುವಂಥದ್ದು. ಇದು ಒಂದಿಷ್ಟು ಕೊಂಚ ಆತಂಕದ ವಾತಾವರಣವನ್ನ ಈಗ ಸೃಷ್ಟಿ ಮಾಡಿರುವಂಥದ್ದು. ನಗರದ ನಂದಿನಿ ಲೇಔಟ್ನಲ್ಲಿರುವಂತಹ ನಂಜುಂಡೇಶ್ವರ ನಗರದಲ್ಲಿ ಈ ಘಟನೆ ನಡೆದಿರುವಂಥದ್ದು. ಸರಿಸುಮಾರು ಮಧ್ಯರಾತ್ರಿ 11ರ ಬಳಿಕವಾಗಿ ಈ ಘಟನೆ ನಡೆದಿರುವಂಥದ್ದು. ಶ್ರೀರಾಮನ ಬರೋಬ್ಬರಿ 40 ಅಡಿ ಅಷ್ಟು ಉದ್ದದ ಕಟೌಟ್ ನೆಲಕ್ಕೆ ಬಿದ್ದಿರುವಂಥದ್ದು. ಇನ್ನು ಘಟನೆ ಹೇಗಾಯ್ತು ಅನ್ನುವಂಥದ್ದನ್ನ ಯಾರು ಕೂಡ ಇಲ್ಲಿ ಇನ್ನು ಪ್ರತ್ಯಕ್ಷದರ್ಶಿಗಳು ನೋಡಿಲ್ಲ. ನೀವು ನೋಡ್ಬೋದು, ಏನು ಬಿದ್ದಂತಹ ರಭಸಕ್ಕೆ ಒಂದಿಷ್ಟು ಮರದ ತುಂಡುಗಳು ರಸ್ತೆಯಲ್ಲಿ ಚಲ್ಲಾಪಿಲ್ಲಿಯಾಗಿ ಬಿದ್ದಿರುವಂಥದ್ದು. ಜೊತೆಗೆ ರಾಮನ ಕಟೌಟ್ನ ಒಂದಿಷ್ಟು ತುಂಡುಗಳು ಕೂಡ ಇಲ್ಲಿ ಚಲಾಪಿಲ್ಲಿಯಾಗಿ ಬಿದ್ದಿರುವಂಥದ್ದು. ಮೇಲ್ನೋಟಕ್ಕೆ ಗಾಳಿಗೆ ಇಲ್ಲಿ ಬಿದ್ದಿರುವಂತಹ ಒಂದು ಶಂಕೆ ಕೂಡ ವ್ಯಕ್ತವಾಗಿದೆ. ಮತ್ತೊಂದು ಕಡೆ ಕಿಡಿಗೇಡಿಗಳ ಕೃತ್ಯನ ಅನ್ನುವಂಥ ಒಂದು ಆತಂಕ ಕೂಡ ಸೃಷ್ಟಿಯಾಗಿರುವಂಥದ್ದು. ಕೂಡಲೇ ಈ ವಿಚಾರ ತಿಳಿದಂತಹ Nandinilayout ಪೊಲೀಸರು ಕೂಡ ಈಗಾಗಲೇ ಸ್ಥಳಕ್ಕೆ ದೌಡಾಯಿಸಿರುವಂಥದ್ದು. ಜೊತೆಗೆ ಇಲ್ಲಿನ ಏನೊಂದು ಮಾಹಿತಿಗಳನ್ನು ಪಡೆಯುವ
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಒಂದು ಕೆಲಸಕ್ಕೆ ಕೂಡ ಮುಂದಾಗಿರುವಂಥದ್ದು. ಯಾಕಂದ್ರೆ ಈಗಾಗಲೇ Ayodhya ಯಲ್ಲಿ ಏನೊಂದು ಶ್ರೀ Ramalalla ಪ್ರಾಣ ಪ್ರತಿಷ್ಠಾಪನ ಮಾಡುವಂತಹ ನಿಟ್ಟಿನಲ್ಲಿ ಸಾಕಷ್ಟು ಸಂಭ್ರಮ ಹೆಚ್ಚಾಗಿತ್ತು. ನಗರದಲ್ಲೂ ಕೂಡ ಅನೇಕ ಕಡೆ ಶ್ರೀರಾಮನ ಕಟೌಟ್ಗಳನ್ನು ಕೂಡ ನಿರ್ಮಾಣ ಮಾಡಲಾಗಿತ್ತು. ಆದರೆ ಅದನ್ನ ತೆರವು ಮಾಡಬೇಕು ಅಂತ ಹೇಳಿ ಏನು ಕಾರ್ಯಕ್ರಮ ಆದಂತಹ ಬಳಿಕವಾಗಿ ಈಗಾಗಲೇ BBMP ಕೂಡ ಸೂಚನೆಯನ್ನ ಮಾಡಿತ್ತು. ಅದೇ ನಿಟ್ಟಿನಲ್ಲಿ ಇಲ್ಲಿ ಹಾಕಲಾಗಿದ್ದಂತಹ ಕಟೌಟನ್ನು ಕೂಡ ತೆರವು ಮಾಡಬೇಕಾಗಿತ್ತು. ಯಾಕಂದ್ರೆ ಇಲ್ಲಾಗಲೇ ಕಟ್ಟಡವನ್ನು ಏನು ಕಟೌಟನ್ನು ಇಟ್ಟು 3 ದಿನಗಳಾಗಿತ್ತು, ಇವತ್ತು ತೆಗಿಬೇಕಾಗಿತ್ತು. ಆದರೆ ಎಲ್ಲೋ ಒಂದು ಕಡೆ ಅದನ್ನ ತೆಗೆದೇ ಇರುವಂಥದ್ದು. ಅದಾದ ಬಳಿಕವಾಗಿ ಈಗ ಈ ಘಟನೆ ನಡೆದಿರುವಂಥದ್ದು. ಅಂದ್ರೆ ಕಟೌಟನ್ನು ಇಲ್ಲಿ ನಿರ್ಮಾಣ ಮಾಡುವಂತಹ ಸಂದರ್ಭದಲ್ಲಿ ಅದರ ತಳಪಾಯ ಏನಿದೆ ಅಲ್ಲಿ ಯಾವುದೇ ರೀತಿಯಾದಂಥ ಒಂದು ಗ್ರಿಪ್ಪಿಂಗ್ ಅನ್ನ ಮಾಡಲಾಗಿರಲಿಲ್ಲ. ಕೇವಲ ಏನು ಮರದ ಇದರಿಂದ ತುಂಡುಗಳಿಂದ ಏನೊಂದು ಹಗ್ಗವನ್ನ ಸುತ್ತಿ ಕಟ್ಟಿ ಈ ರೀತಿಯಾದಂಥ ಒಂದು ನಿರ್ಮಾಣವನ್ನ ಮಾಡಲಾಗಿತ್ತು. ಇದು ಗಾಳಿಯಿಂದ ಕೆಳಗೆ ಬಿದ್ದಿರ್ಬೋದು ಅನ್ನುವಂಥ ಒಂದು ಅನುಮಾನ ಕೂಡ ಇದೆ. ಆದರೆ ಎಲ್ಲೋ ಒಂದು ಕಡೆ ಇದು ಕಿಡಿಗೇಡಿಗಳ ಕೃತ್ಯನ ಅನ್ನುವಂಥ ಒಂದು ಶಂಕೆ ಕೂಡ ಇರುವಂತಹ ನಿಟ್ಟಿನಲ್ಲಿ ಸ್ಥಳಕ್ಕೆ ಬಂದಿರುವಂತಹ Nandinilayout ಪೊಲೀಸರು ಜೊತೆಗೆ ಈಗಾಗಲೇ ಹಿರಿಯ ಅಧಿಕಾರಿಗಳು ಕೂಡ ಇಲ್ಲಿಗೆ ಬಂದು ಒಂದು ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಇದೇನು ಸರ್ಕಲ್ನಲ್ಲಿ ಈ ರೀತಿಯ ಘಟನೆ ಆಗಿರುವುದರಿಂದಾಗಿ ಇಲ್ಲಿನ CCTVಗಳನ್ನು ಕೂಡ ಒಂದು ಪರಿಶೀಲನೆ ಮಾಡಿ ನಿಜಕ್ಕೂ ಕೂಡ ಈ ರೀತಿಯಾದಂತಹ ಒಂದು ಘಟನೆಯ ಕಾರಣ ಏನು ಅನ್ನುವಂತಹ ನಿಟ್ಟಿನಲ್ಲಿ ಕೂಡ ಈಗಾಗಲೇ ಶೋಧ ನಡೆಸ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ವಾಲಿ ಜೊತೆ ಜಗದೀಶ್, TV9 Bengaluru.